ಆರ್ ವಿ ಕಾಲೇಜಿನ ಕನ್ನಡ ಸಂಘದ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಡೆಸುತ್ತಿರುವ ಏಕೀಕರಣದ ಕತೆಗಳು ಸರಣಿಯ ದಿನ ಹದಿಮೂರು. ಸಂವಿಧಾನ ಹತ್ತೊಂಬತ್ತು ನೂರ ಐವತ್ತು ಕನ್ನಡಕ್ಕೆ ಬೆಳಕಾದ ಸೂರ್ಯೋದಯ. ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು ಸಂವಿಧಾನ ಜಾರಿಗೆ ಬಂದ ನಂತರ ಭಾರತ ಗಣರಾಜ್ಯವಾಯಿತು. ಆದರೆ ಇದು ಬೆಳಕನ್ನು ಕಾಣದ ಸೂರ್ಯೋದಯದಂತೆ. ರಾಜ್ಯಗಳನ್ನು ರಚಿಸಲಾಯಿತು, ಆದರೆ ಭಾಷಾವಾರು ಆಧಾರದ ಮೇಲೆ ಅಲ್ಲ. ಕನ್ನಡಿಗರು ಇನ್ನೂ ಐದು ವಿಭಿನ್ನ ರಾಜ್ಯಗಳಲ್ಲಿ ಹರಡಿಕೊಂಡರು. ಆಡಳಿತ ಮತ್ತು ಶಾಲೆಗಳಲ್ಲಿ ಮರಾಠಿ, ತಮಿಳು, ತೆಲುಗು ಪ್ರಾಬಲ್ಯ ಮುಂದುವರೆದವು. ಏಕೀಕರಣದ ಧ್ವನಿ ಬಲಗೊಂಡಿತು. ದೆಹಲಿ ನಮಗೆ ಪ್ರತ್ಯೇಕ ರಾಜ್ಯವನ್ನು ನೀಡದಿದ್ದರೆ ನಾವು ಅದನ್ನು ಸಾಧಿಸುವವರೆಗೆ ಹೋರಾಡುತ್ತೇವೆ ಎಂದು ಘೋಷಿಸಿದರು. ಇದು ಕನ್ನಡದ ಸ್ವಾಭಿಮಾನಕ್ಕೆ ಮಾಡಿದ ದ್ರೋಹ ಎಂದು ಬರಹಗಾರರು ಬಲವಾಗಿ ನಂಬಿದರು. ಎಸ್ ನಿಜಲಿಂಗಪ್ಪ ಮತ್ತು ಟಿ ಸಿದ್ದಲಿಂಗಯ್ಯ ಅವರಂತಹ ರಾಜಕೀಯ ನಾಯಕರು ಶಾಸಕಾಂಗ ಸಭೆಗಳು ಮತ್ತು ಸಾರ್ವಜನಿಕ ಸಭೆಗಳಲ್ಲಿ ಈ ವಿಷಯವನ್ನು ಪ್ರಸ್ತಾಪಿಸಿದರು. ಈ ಕಾಲಾವಧಿಯು ಸಂವಿಧಾನದ ಮೂಲಕ ಏಕೀಕರಣವನ್ನು ಸಾಧಿಸಲು ಸಾಧ್ಯವಿಲ್ಲ ಎಂದು ಸಾಬೀತುಪಡಿಸಿತು. ನಂತರ ದಿನಗಳಲ್ಲಿ ಹಲವಾರು ಏಕೀಕರಣದ ಸಂಘ ಸಂಸ್ಥೆಗಳ ಸ್ಥಾಪನೆಗೆ ಕಾರಣವಾದ ಆ ಒಂದು ಸಮಾವೇಶ ಯಾವುದು? ಕಮೆಂಟ್ಸ್ನಲ್ಲಿ ಉತ್ತರಿಸಿ.